ಬೆಂಗಳೂರಿನಿಂದ ಏರ್ಪೋರ್ಟ್ಗೆ ತೆರಳುವ ಮಾರ್ಗದಲ್ಲಿ ಫ್ಲೈಓವರ್ ಮೇಲೆ ಸರಣಿ ಅಪಘಾತ ನಡೆಯುತ್ತಿದೆ. ರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಅತಿ ವೇಗವಾಗಿ ಬರ್ತಿದ್ದ ವಾಹನಗಳ ನಡುವೆ ಅಪಘಾತ ನಡೆದಿದೆ. ಒಂದರ ಹಿಂದೆ ಒಂದರಂತೆ ಅಪಘಾತಕ್ಕೊಳಗಾದ ನಾಲ್ಕು ಕಾರ್ಗಳು. ಘಟನೆಯಲ್ಲಿ ಯಾವುದೇ ಪ್ರಾಣಹಾನಿ ನಡೆದಿಲ್ಲ. ಹೆಬ್ಬಾಳ ಸಂಚಾರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಯಾರು ಚೇತು ಅವನು ನಮ್ಮನ್ನ ಆ ಥರ ಹೊಡೆದ್ಬಿಟ್ಟು ಹೋಗಿರೋದು?
ಎಸ್ಕೇಪು ಸಿಕ್ಕೇ ಇಲ್ಲ ಅವನ ಗಾಡಿನು.
ಹೌದಾ? ಸೈಡಿಗೆ ಬಾ, ಸೈಡಿಗೆ ಬಾ ನೀನು. ಇಲ್ಲಿ ಜರ್ಕೊಳ್ಳಿ ಸ್ವಲ್ಪ.
ಈ ವಿಡಿಯೋ ಅದನ್ನು ಮಾಡೋದು.
ನಾಲ್ಕು ಗಾಡಿ ಓಡ್ಕೊಂಡು ಹೋಗಿರೋದಾ? ಓಯ್,
ಹೆಂಗ್ ಹೊಡ್ಕೊಂಡಿರೋದು? ಅವನ ಹಾಸ್ಪಿಟಲ್ ತಾಯಿ ಸೀರಿಯಸ್,
ಏನಾಗಿರೋದು ಆ ಗಾಡಿ ಅವನು?
ತಾಯಿ ಸೀರಿಯಸ್ ಈ ಗಾಡಿ.
ಅವ್ರ ತಾಯಿ ಸೀರಿಯಸ್ಸಾ? ನಾಲ್ಕು ಗಾಡಿಗೆ ಹೊಡ್ಕೊಂಡು ಹೋಗಿರೋದು.
ಐ ಟೆನ್ ಟೋಲಲ್ಲಿ ಸಿಗಾಕೊಂಡು
ನಿಮ್ಮ ಡ್ರೈವರು?
ಡ್ರೈವರ್ ಹಾಸ್ಪಿಟಲ್ ಬತ್ತಾವನ್ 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 ಫುಲ್ ಬ್ಲಡ್ ಮೂಗಲ್ಲೆಲ್ಲ.
ಹೌದಾ? ಹೌದಾ? ತಲೆಗೆಲ್ಲ ಏಟ್ ಮಾಡ್ಕೊಂಬಿಟ್ಟವನಾ?